ಭಾರತೀಯ ಗಗನಯಾತ್ರಿ ಶುಭಾಂಶು ಶುಕ್ಲಾ ಅವರು ಸೇರಿದಂತೆ ಇತರ ಮೂವರು ಗಗನಯಾತ್ರಿಗಳನ್ನು ಹೊತ್ತ ಬಾಹ್ಯಾಕಾಶ ನೌಕೆ ಆಕ್ಸಿಯಂ ನಾಲ್ಕು ಮಿಷನ್ ಇಂದು ಯಶಸ್ವಿಯಾಗಿ ಉಡಾವಣೆಯಾಗಿದೆ. ಬೆಂಗಳೂರಿನ ಜವಹರಲಾಲ್ ನೆಹರು ತಾರಾಲಯದಲ್ಲಿ ಗಗನಯಾನ ನೌಕೆ ಉಡಾವಣೆಯ ನೇರ ಪ್ರಸಾರ ಮಾಡಲಾಗಿತ್ತು. ಈ ವೇಳೆ ವಿಜ್ಞಾನಿಗಳು ಹಾಗೂ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
Spacecraft called Crew Dragon that is sitting on top of that.
Seventy-three crew, which includes NASA astronaut
It's liquid oxygen there, but they are venting it.
Good luck. Enjoy the ride. And
ಇದಲ್ಲ, ಅದರಷ್ಟು ಕಷ್ಟ ಅಲ್ಲ ಇದರಲ್ಲಿ ಇನ್ನೂ.
Is the engine coming up? Dragon, Dragon is going to configure for terminal.
Director Heidi Brewer is on console right now.
Yeah, lift off! ಆಯ್ತು ನೋಡಿ.
Everything continues and we've got our first view.
Four minutes back it was standing like a rock.
We'll then have a landing burn about a minute later.
Temperature will be very high, probably three thousand. Shubhanshu Shukla ಇರುವವರು ಅವರು ಇರುವಂತಹ
ಬಳಿಕ ಜವಹರಲಾಲ್ ನೆಹರು ತಾರಾಲಯದ ನಿರ್ದೇಶಕ ಡಾಕ್ಟರ್ ಬಿಆರ್ ಗುರುಪ್ರಸಾದ್, ಯೋಜಿಸಿದಂತೆಯೇ ಶುಭಾಂಶು ಶುಕ್ಲಾ ಅವರಿದ್ದ ಅಂತರಿಕ್ಷ ನೌಕೆ ಉಡಾವಣೆಯಾದ ಹತ್ತು ನಿಮಿಷಗಳಲ್ಲಿ ಭೂಕಕ್ಷೆ ಸೇರಿಕೊಂಡಿದೆ.
ಪ್ರವೇಶಿಸಲಿದ್ದಾರೆ. ಆ
ಇದೀಗ ಭೂಮಿಯ ಸುತ್ತ ಸುತ್ತುತ್ತಿದ್ದು, ಮುಂದಿನ ಇಪ್ಪತ್ತೆಂಟು ಗಂಟೆಗಳ ಅವಧಿಯಲ್ಲಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ತಲುಪಲಿದೆ. ಅಲ್ಲಿ ಈಗಾಗಲೇ ಇರುವ ಏಳು ಗಗನಯಾತ್ರಿಗಳ ಜೊತೆಗೆ ಈ ನಾಲ್ಕು ಗಗನಯಾತ್ರಿಗಳು ಸೇರ್ಪಡೆಯಾಗಲಿದ್ದಾರೆ. ಮುಂದಿನ ಹದಿನಾಲ್ಕು ದಿನಗಳ ಕಾಲ ಭಾರತದ ಏಳು ಪ್ರಯೋಗಗಳು ಸೇರಿದಂತೆ ಒಟ್ಟು ಅರವತ್ತು ಪ್ರಯೋಗಗಳಲ್ಲಿ ಅವರು ಭಾಗಿಯಾಗಿ ಬಳಿಕ ಮರಳಲಿದ್ದಾರೆ ಎಂದು ತಿಳಿಸಿದರು.
ಪಡೆದು ನಂತರ ಎರಡು ವಾರಗಳ ನಂತರ ಇವರು ತಾವು ಯಾವ ಇವತ್ತು ಸುತ್ತುತ್ತಾ ಇದ್ದಾರಲ್ಲ ಸ್ವತಂತ್ರವಾಗಿ ಕ್ರೂ ಡ್ರ್ಯಾಗನ್ ನೌಕೆ, ಅದೇ ನೌಕೆನಲ್ಲೇ ಭೂಮಿಗೆ ಹಿಂತಿರುಗಿ ಬರಲಿದ್ದಾರೆ. ಇವರ ಅನುಭವ ಅಂದರೆ ಇವರು ಅಂತರಿಕ್ಷದಲ್ಲಿ ವಾಸಿಸುವುದಕ್ಕೆ ಸಂಬಂಧಿಸಿದಂತೆ ಯಾವ ಅನುಭವವನ್ನು ಪಡೀತಾರೆ ಅನ್ನೋದು, ಇವರು ಯಾವ ರೀತಿಯ ಪ್ರಯೋಗಗಳನ್ನು ನಿರ್ವಹಿಸ್ತಾರೆ ಅನ್ನೋದು ನಮ್ಮ ಗಗನಯಾ ಗಗನಯಾನ ಕಾರ್ಯಕ್ರಮಕ್ಕೆ ಇದು ಪೂರಕವಾಗಲಿದೆ. ಇದು ಅನೇಕ ಉತ್ಕೃಷ್ಟವಾದ ಅಮೂಲ್ಯವಾದ ಮಾಹಿತಿನ ಒದಗಿಸ್ತಾ ಇದೆ. ಹೀಗಾಗಿ ಈ ಒಂದು ಇಂದು ಸುಗಮವಾಗಿ ಪ್ರಾರಂಭವಾದಂತಹ ಆಕ್ಸಿ ಆಕ್ಸಿಯಂ ನಾಲ್ಕರ ಅಭಿಯಾನ ಇದು ಭಾರತೀಯ ಅಂತರಿಕ್ಷ ಕಾರ್ಯಕ್ರಮದಲ್ಲಿ ಒಂದು ಪ್ರಮುಖವಾದ ಘಟನೆ, ಮೈಲಿಗಲ್ಲು ಅಂತ ಹೇಳಿ.